ಈ ದಿನ ನಾನು ಟೀಚಿಂಗ್ ಸ್ಟ್ರಾಟಜಿ ಬಗ್ಗೆ ಹೇಳ್ತೀನಿ, ಬೋಧನಾ ಕ್ರಮದ ಬಗ್ಗೆ ಹೇಳ್ತೀನಿ. ನನ್ನ 60 ವರ್ಷದ ಅನುಭವದಲ್ಲಿ ನೂರಾರು ಶಾಲೆಗಳನ್ನು ನಾನು ನೋಡಿದ್ದೀನಿ. ಸಾಕಷ್ಟು ಉಪಾಧ್ಯಾಯರುಗಳ ಪಾಠ ಮಾಡೋದನ್ನು ನೋಡಿದ್ದೀನಿ. ಇಂಡಿಯಾದಲ್ಲಿ, ಅಮೆರಿಕಾದಲ್ಲಿ, ಇಂಗ್ಲೆಂಡ್ನಲ್ಲಿ, ಲಂಡನ್ನಲ್ಲಿ, ಆಫ್ರಿಕಾದಲ್ಲಿ, ಮಸ್ಕಟ್ನಲ್ಲಿ, ಹೀಗೆ ಅನೇಕ ಕಡೆ ಕೆಲಸ ಮಾಡಿ ಹೇಳಬೇಕು ಅಂದರೆ ಸಾವಿರಾರು ಜನ ಟೀಚರ್ಸು ಪಾಠ ಮಾಡೋದನ್ನೆಲ್ಲ ನೋಡಿದ್ದೀನಿ. ಮತ್ತು ಇತ್ತೀಚೆಗೆ ನಮ್ಮ ದೇಶದಲ್ಲಿ, ಇಂಡಿಯಾದಲ್ಲಿ ಆಗ್ತಾ ಇರ್ತಕ್ಕಂಥ ಭೋದನಾ ಕ್ರಮಗಳನ್ನು ನಾನು ವೀಕ್ಷಣೆ ಮಾಡಿದ್ದೀನಿ. ಅನೇಕ ಹಳ್ಳಿ ಶಾಲೆಗಳಲ್ಲಿ ಹೋಗಿ ನೋಡಿದ್ದೀನಿ. ಇವೆಲ್ಲ ನೋಡಿದ ಮೇಲೆ ನನಗೆ ಅನಿಸ್ತಾ ಇದೆ, ನಮ್ಮ ದೇಶದಲ್ಲಿ ನಾವು ಪಾಠ ಮಾಡಬೇಕು, ಬೋಧನಾ ಮಾಡಬೇಕು ಅಂತ ಹೇಳಿದರೆ ಸುಮಾರು ಒಂದು 3-4 ಪಾಯಿಂಟ್ಗಳನ್ನು ಜ್ಞಾಪಕ ಇಟ್ಕೋಬೇಕಾಗುತ್ತೆ. ಅದು ಮೊದಲನೇದೇನೆಂದರೆ, ನಾವು ಯಾವ ಶಾಲೆಯಲ್ಲಿ ಕೆಲಸ ಮಾಡ್ತೀವಿ ಮತ್ತು ಆ ಮ್ಯಾನೇಜ್ಮೆಂಟ್ನವರ ಆಬ್ಜೆಕ್ಟಿವ್ ಏನು, ಮಕ್ಕಳು ಎಲ್ಲಿಂದ ಬರ್ತಾರೆ, ಅವರ ತಂದೆ ತಾಯಿಗಳು ಯಾವ ರೀತಿ ಇರ್ತಾರೆ, ಎಷ್ಟು ಫೀಸ್ ಕಟ್ತಾರೆ, ಅದೇನು ಗೌರ್ಮೆಂಟ್ ಶಾಲೆನ ಪ್ರೈವೇಟ್ ಶಾಲೆನ ಏನು ಅನ್ನೋದನ್ನೆಲ್ಲ ಜ್ಞಾಪಕ ಇಟ್ಕೊಂಡು ಭೋದನಾ ಕ್ರಮಗಳನ್ನು ಅಳವಡಿಸ್ಕೋಬೇಕಾಗುತ್ತೆ. ನಾನು ಸುಮಾರು ಒಂದು 9 ಅಥವಾ 10 ಭೋದನಾ ಕ್ರಮಗಳನ್ನು ಹೇಳ್ತೀನಿ ಮತ್ತು ಯಾವ ಹಂತದಲ್ಲಿ, on which level one should practice what kind of teaching ಅನ್ನೋದನ್ನು ಹೇಳ್ತೀನಿ. ಬನ್ನಿ, let's try to explore. ಈ ಒಂದು ಪ್ರೆಸೆಂಟೇಷನಲ್ಲಿ ನಾನು ಭೋದನಾ ಕ್ರಮಗಳು ಅಥವಾ Teaching Strategies ಅಂತ ಹೆಡ್ಡಿಂಗ್ ಕೊಟ್ಟಿದ್ದೀನಿ. Selecting strategy, teaching strategy depends on the school ecology. When I say school ecology, it refers to the building, the that is ecosystem, whether it is in the township or whether it is in the village or whether it is in a big city, or what kind of place the school is there, that is the location of the school, and its management. It includes the management, the students, the building, facility, everything becomes school eco. And the philosophy of the management and also the teacher. So all these things should be considered before we take up a teaching in the classroom. ನಾವು ಪಾಠವನ್ನು ಮಾಡಬೇಕಾದ್ರೆ ಕೇವಲ BEDಯಲ್ಲಿ ಹೇಳ್ಕೊಟ್ರಲ್ಲ ಅಷ್ಟು ಮಾತ್ರ ಅಲ್ಲ, ಜೊತೆಗೆ ನಾವು ಯಾವ ಸ್ಕೂಲ್ನಲ್ಲಿ ಪಾಠ ಮಾಡ್ತೀವಿ, ಆ ಸ್ಕೂಲು ಹಳ್ಳಿಯಲ್ಲಿದೆಯಾ, ದಿಲ್ಲಿಯಲ್ಲಿದೆಯಾ, ಪಟ್ಟಣದಲ್ಲಿದೆಯಾ, ಯಾವ ಕಡೆ ಇದೆ, ಮತ್ತು ಮ್ಯಾನೇಜ್ಮೆಂಟ್ನವರು ಏನು ಕೇವಲ ಒಂದು ಸಂಬಳವನ್ನು ಕೊಟ್ಟು ದುಡಿಸ್ಕೊಳ್ತಾರ ಅಥವಾ ಸಂತೋಷ ನೀವು ಪಾಠ ಮಾಡಿ ಅಂತ ಹೇಳ್ತಾರ, ಏನು ಮಾಡ್ತಾರೆ ಅನ್ನೋದು ಮ್ಯಾನೇಜ್ಮೆಂಟ್ ಮೇಲೂ ಡಿಪೆಂಡ್ ಆಗುತ್ತೆ, ಟೀಚರ್ ನಿಮ್ಮ ಮೇಲೂ ಡಿಪೆಂಡ್ ಆಗುತ್ತೆ. ನೀವು ಮನೆಯಲ್ಲಿ ಜಗಳಾಡಿ ಬಂದಿರ್ತೀರಾ, ಒಬ್ಬರೇ ಇರ್ತೀರಾ, ತುಂಬ ದೂರದಿಂದ ಬರ್ತೀರಾ, ಏನು ಮಾಡ್ತೀರಾ, ಮಕ್ಕಳನ್ನೆಷ್ಟು ಅರ್ಥ ಮಾಡ್ಕೊಂಡಿದ್ದೀರಾ, ಇವೆಲ್ಲವೂ ಸಹಿತ ಟೀಚಿಂಗ್ ಮೇಲೆ, ಟೀಚಿಂಗ್ ಸ್ಟ್ರಾಟಜಿಯಲ್ಲಿ ಸೇರಿಕೊಂಡಿರುತ್ತೆ. ಆದ್ದರಿಂದ ಟೀಚಿಂಗ್ ಸ್ಟ್ರಾಟಜಿ ಅಂತಕ್ಕಂಥದ್ದು ಒಂದು complex activity that includes almost everything that encloses or that encompasses the teaching. Let's try to know what it is. ಇಲ್ಲಿ ನಾನು ಅಟ್ಲೀಸ್ಟ್ ಒಂದು 9 ರೀತಿಯಾಗಿರ್ತಕ್ಕಂಥ Teaching Strategies ಕೊಟ್ಟಿದ್ದೀನಿ. ಇದು ಒಂದೇ ಸ್ಕೂಲ್ನಲ್ಲಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಈ ಒಂದು ಮೆಥಡಾಲಜಿಯನ್ನು ಬೇರೆ ಬೇರೆ ಕಡೆಯಲ್ಲಿ ಮಾಡ್ತಾ ಇರ್ತಾರೆ. Let see what they are. Direct instruction or chalk and talk method, ನೇರ ಬೋಧನೆ ಅಥವಾ ಫಲಕ ಮತ್ತು ಚಾಕ್ ಪೀಸ್ ಉಪಯೋಗಿಸ್ತಕ್ಕಂಥದ್ದು. ಮಾರ್ಕ್ಸ್ ಬೇಸ್ಡ್ ಟೀಚಿಂಗ್, ಇದು ಒಂದು ನಾನೇ ಬರೆದಿದ್ದೀನಿ. ಅಂದರೆ ಮಾರ್ಕ್ಸ್ ಬೇಸ್ಡ್ ಟೀಚಿಂಗನ್ನು ಮಾಡ್ತಾ ಇರ್ತೀವಿ ನಾವು. ಸೆಲ್ಫ್ ಡೈರೆಕ್ಟೆಡ್ ಲರ್ನಿಂಗ್ ಅಂತ, ಸೆಲ್ಫ್ ಲರ್ನಿಂಗ್ ಅಂತ ಕರಿಬೋದು, ಸ್ವಯಂ ನಿರ್ದೇಶಿತ ಅಧ್ಯಯನ ಮಾಡ್ತಕ್ಕಂಥದ್ದು. ಇನ್ಕ್ವೈರಿ ಬೇಸ್ಡ್ ಲರ್ನಿಂಗ್, ವಿಚಾರಣಾ ಆಧಾರಿತ ಅಧ್ಯಯನ, ಸೈನ್ಸ್ ಈ ಪಾಠಗಳಲ್ಲಿ ಇದನ್ನು ಉಪಯೋಗಿಸ್ಬೋದು. ಗ್ರೂಪ್ ಸ್ಟಡಿಯಿಂಗ್, ಗ್ರೂಪ್ನಲ್ಲಿ ಗುಂಪಿನಲ್ಲಿ ಅಧ್ಯಯನ ಮಾಡ್ತಕ್ಕಂಥದ್ದು, ಇದು ಎಲ್ಲ ಸಬ್ಜೆಕ್ಟು ಅಪ್ಲೈ ಮಾಡ್ಬೋದು. ಪ್ರಾಜೆಕ್ಟ್ ಬೇಸ್ಡ್ ಲರ್ನಿಂಗ್, ಯೋಜನಾ ಆಧಾರಿತ ಅಧ್ಯಯನ ಅಂತಕ್ಕಂಥದ್ದನ್ನು ಸಾಮಾನ್ಯವಾಗಿ ಇಂಗ್ಲೀಷಿಗೆ ಮಾಡ್ಬೋದು, ಸೋಷಿಯಲ್ ಸ್ಟಡೀಸಿಗೆ ಮಾಡ್ಬೋದು, ಅಥವಾ ಜಾಗ್ರಫಿ ಮಾಡ್ಬೋದು, ಹಿಸ್ಟ್ರಿ ಮಾಡ್ಬೋದು, ಸಿವಿಕ್ಸಿಗೆ ಮಾಡ್ಬೋದು, ಎಕನಾಮಿಕ್ಸಿಗೆ ಮಾಡ್ಬೋದು. ಪ್ರಾಬ್ಲಮ್ ಬೇಸ್ಡ್ ಲರ್ನಿಂಗ್ ಅಂತಕ್ಕಂಥದ್ದು, ಸಮಸ್ಯೆ ಆಧಾರಿತ ಅಧ್ಯಯನ ಅಂತಕ್ಕಂಥದ್ದು, ಇದು ಸಾಮಾನ್ಯವಾಗಿ ಮ್ಯಾಥಮೆಟಿಕ್ಸ್ನಲ್ಲಿ ಮಾಡ್ತಾರೆ, ಮತ್ತು ಸೋಷಿಯಲ್ ಸ್ಟಡೀಸಲ್ಲಿ ಮಾಡ್ಬೋದು, ನೀವು ಎಕನಾಮಿಕ್ಸ್ ಇದ್ದ ಅದರಲ್ಲೂ ಮಾಡ್ಬೋದು. ರೋಲ್ ಪ್ಲೇಯಿಂಗ್, ಪಾತ್ರ ನಿರ್ವಹಣೆ ಅಂತಕ್ಕಂಥದ್ದನ್ನು ಸಾಮಾನ್ಯವಾಗಿ ಲ್ಯಾಂಗ್ವೇಜ್ ಟೀಚರ್ಸ್ ಮಾಡಬೇಕಾಗ್ಬೋದು. ಅಂದರೆ ಈ ಭೋದನಾ ಕ್ರಮಗಳನ್ನು, ಎಲ್ಲ ಕ್ರಮಗಳನ್ನು ಒಂದೇ ಕ್ಲಾಸ್ನಲ್ಲೂ ಉಪಯೋಗಿಸ್ಬೋದು. ತುಂಬ ಕ್ರಿಯೇಟಿವ್ ಟೀಚರ್ಸ್ ಇದ್ದಾರೆ, ಅವರು 40 ನಿಮಿಷದಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಪಾಠಗಳನ್ನ ಮಾಡಿದ್ದಾರೆ. ಉದಾಹರಣೆಗೆ ನಾನೇ ಮಾಡಿದ್ದೀನಿ. ಇದರಲ್ಲಿ ಸುಮಾರು ಒಂದು 5 ರೀತಿಯಾಗಿರ್ತಕ್ಕಂಥ ಮೆಥಡ್ನ 40 ನಿಮಿಷದಲ್ಲಿ ಕಂಬೈನ್ ಮಾಡಿ ನಾನು ಪಾಠಗಳು ಮಾಡಿದ್ದೀನಿ. ಆದ್ದರಿಂದ ಕ್ರಿಯೇಟಿವ್ ಟೀಚರ್ಸ್ ಆಗಿರ್ತಕ್ಕಂಥವ್ರು ಇವೆಲ್ಲವನ್ನೂ ಉಪಯೋಗಿಸ್ಬೋದು. ಇಲ್ಲ ಅಂದರೆ ಒಂದೇ ಮೆಥಡನ್ನು ಫಾಲೋ ಮಾಡ್ಬೋದು. ಯಾವುದಾದ್ರೂ ಅಂದರೆ ಉಪಾಧ್ಯಾಯರುಗಳು, teachers, they must be able to be creative and use all these methods or any single method for teaching their children. Here I have differentiated the teaching methodology and divided three areas: class 1 to 4 primary, class 5 to 8 middle, class 9 to 8, 9 to 10 high school section. ಇಲ್ಲಿ ನಾನು ಕ್ಲಾಸ್ 1 ಮತ್ತು 4ನ್ನು ಒಂದು ಗುಂಪು ಮಾಡಿದ್ದೀನಿ, 5ರಿಂದ 8 ಒಂದು ಗ್ರೂಪ್ ಮಾಡಿದ್ದೀನಿ, 9ರಿಂದ 10 ಇನ್ನೊಂದು ಗ್ರೂಪ್ ಮಾಡಿದ್ದೀನಿ. ಇಲ್ಲಿ ನನ್ನ ಅನುಭವದ ಪ್ರಕಾರ 60 ವರ್ಷ ಪಾಠಗಳು ಮಾಡಿದ್ದೀನಿ ನಾನು. ನನ್ನ ಅನುಭವದ ಪ್ರಕಾರ 1 ಮತ್ತು 4ನೇ ಕ್ಲಾಸ್ನಲ್ಲಿ ಏನು ಮಾಡ್ಬೋದು? What is that we can do in 1 to 4? We must use any method we like, probably direct teaching method, in which children should be made to listen. Active ಲಿಸನಿಂಗಿಗೆ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಎರಡನೇದು ರೀಡಿಂಗ್. ಅವರ ಪುಸ್ತಕಗಳಿರ್ತಕ್ಕಂಥ ಪಾಠಗಳು 10 ಲೈನು, 15 ಲೈನು, 20 ವರ್ಡ್ಸು, 30 ವರ್ಡ್ಸು ಇರ್ತಕ್ಕಂಥ ಪಾಠಗಳಿದ್ದರೆ ಅದನ್ನು ಸ್ಪಷ್ಟವಾಗಿ ಓದೋದಕ್ಕೆ, ಗಟ್ಟಿಯಾಗಿ ಓದೋದಕ್ಕೆ ಪ್ರಾಕ್ಟೀಸ್ ಮಾಡೋಕ್ಕೆ ಅನುಕೂಲ ಮಾಡಬೇಕು. You must allow children to read loudly in the classroom. It may be 10 words or 20 words or one lesson or 40 words, whatever it is, they should be able to read loudly. Even a newspaper reading should be allowed to make children to read in the primary level. Writing, whatever they listen, whatever they read, they should be able to write down in a nice way. A good pen and a good paper should be given for them to write down. Writing practice should be made so that their handwriting becomes good and clear. Then speaking, Children should be allowed to talk between themselves about the subject they have learned, words they have learned, what the teacher has said. Teacher ಏನು ಪಾಠ ಮಾಡಿದ್ದಾರೆ ಅದನ್ನು ಮಕ್ಕಳು ಡಿಸ್ಕಸ್ ಮಾಡಬೇಕು, ಏನು ಓದಿದ್ದಾರೆ ಅದನ್ನು ಡಿಸ್ಕಸ್ ಮಾತನಾಡ, ಸ್ಪೀಕಿಂಗ್, ಅವರವರಲ್ಲೇ ಮಾತಾಡೋದನ್ನು ಪ್ರಾಕ್ಟೀಸ್ ಮಾಡಿಸ್ಬೇಕು. ಈ speaking also should become clear, clarity of talking ಅಂತ ಹೇಳ್ತೀವಲ್ಲ, ಅದು ಬರಬೇಕು. ಈ ಇಷ್ಟು ನಾಲ್ಕು ಸ್ಕಿಲ್ಸ್ ಇದೆಯಲ್ಲ, ಇದು ಲೈಫ್ ಸ್ಕಿಲ್ಸ್ ಅಂತಾನು ಕರಿತೀವಿ. ಇದು ಪ್ರೈಮರಿ ಲೆವೆಲಲ್ಲಿ 1 to 4 ಚೆನ್ನಾಗಿ ಇರಬೇಕು ಅವ್ರಿಗೆ. ಅದಕ್ಕೆ ಟೀಚರ್ಸು ಸ್ಟ್ರಾಟಜಿಯನ್ನು ಸಾಮಾನ್ಯವಾಗಿ ಡೈರೆಕ್ಟ್ ಟೀಚಿಂಗನ್ನು ಮಾಡ್ಬೋದು. 5 to 8 ನಾನು ಇಲ್ಲಿ ಬರೆದಿರ್ತಕ್ಕಂಥ ಎಲ್ಲ ಸಿಸ್ಟಮನ್ನು ಮಾಡ್ಬೋದು. ಡೈರೆಕ್ಟ್ ಇನ್ಸ್ಟ್ರಕ್ಷನ್ ಆಗ್ಬೋದು, ಚಾಕ್ ಅಂಡ್ ಟಾಕ್ ಆಗ್ಬೋದು, ಮಾರ್ಕ್ಸ್ ಬೇಸ್ಡ್ ಲರ್ನಿಂಗ್ ಆಗ್ಬೋದು, ಸೆಲ್ಫ್ ಡೈರೆಕ್ಟೆಡ್ ಸ್ಟಡಿ ಆಗ್ಬೋದು, ಇನ್ಕ್ವೈರಿ ಬೇಸ್ಡ್ ಸ್ಟಡಿ ಆಗ್ಬೋದು, ಗ್ರೂಪ್ ಸ್ಟಡಿ ಆಗ್ಬೋದು, ಪ್ರಾಜೆಕ್ಟ್ ಮೆಥಡ್ ಆಗ್ಬೋದು, ಪ್ರಾಬ್ಲಮ್ ಸಾಲ್ವಿಂಗ್ ಆಗ್ಬೋದು, ರೋಲ್ ಪ್ಲೇ. ಯಾವ ಸಬ್ಜೆಕ್ಟಲ್ಲಿ ಏನು ಬೇಕೋ ಅದನ್ನು ಆರಿಸ್ಕೊಂಡು ಕ್ಲಾಸ್ 5 to 8 ಮಾಡ್ಬೋದು. ಕಾರಣ ಏನಂದರೆ ಪರೀಕ್ಷೆ ಉಪಾಧ್ಯಾಯರ ಕೈಲಿರುತ್ತೆ. Examination is in the hands of the teachers, correction is in the hands of teachers, marks giving in the hands of teachers, and the management can either pass or fail a student. That is what 5 to 8 will do. When we come to class 9 and 10, 9 10ಕ್ಕೆ ಬಂದಾಗ ಇತ್ತೀಚಿನ ದಿನಗಳಲ್ಲಿ, I am telling these days, modern days, what we call, every school wants children of 9th and 10th, especially 10th, to achieve 100% marks. For this, there is only one method that is available, that is active listening and then question and answers. That is, use chalk and rock method or give homework where you dictate questions, dictate answers, make them to by heart those things. ಹಿಂದಿನ ಕಾಲದಲ್ಲಿ ಬೈ ರೋಟ್ ಅನ್ನೋದು ತಪ್ಪು ಅಂತ ಹೇಳ್ತಾ ಇದ್ವಿ. B.Ed ನಾವೆಲ್ಲ ಟೀಚ್ ಮಾಡ್ಬೇಕಾದ್ರೆ ರೋಟ್ ಲರ್ನಿಂಗ್ is bad ಅಂತ ಹೇಳ್ತಾ ಇದ್ವಿ. But today rote learning has become one of the important methods of teaching at the class 10 level, even at the competitive examinations, at any level, any final level, where marks decides the future of the child. Question answer method, memory method is important. Therefore, you must practice in class and 10, especially question and answer and how to answer the question, that should be practiced.
I have just explained here what everyone knows about these teaching methods. ಎಲ್ಲಿ ಪ್ರಾಕ್ಟೀಸ್ ಮಾಡ್ತಿರ್ತಕ್ಕಂಥ ಎಲ್ಲ ಟೀಚರ್ಸ್ಗೂ ಇಲ್ಲಿ ನಾನು ಹೇಳಿದ್ದೆಲ್ಲ ಗೊತ್ತಿರುತ್ತೆ ನಿಮಗೆ. ಆದರೆ ಇಲ್ಲಿ ಸುಮ್ಮನೆ ಒಂದೊಂದು ಪ್ಯಾರಾಗ್ರಾಫ್ ಥರ ನಾನು ಇಲ್ಲಿ ಬರೆದಿದ್ದೀನಿ. ಡೈರೆಕ್ಟ್ ಇನ್ಸ್ಟ್ರಕ್ಷನ್ ಅಥವಾ ಚಾಕ್ ಅಂಡ್ ಟಾಕ್ ಅಂತ ಹೇಳಿ ಏನು? This strategy involves the teacher delivering information to the students in a structured way, in a systematic way. It is effective for teaching basic skills. ನಾನು ಹೇಳಿದ್ನೆಲ್ಲ, ನಾಲ್ಕು ಬೇಸಿಕ್ ಸ್ಕಿಲ್ಸ್ ಇದೆಯಲ್ಲ, ಆ ಲರ್ನಿಂಗ್ ಸ್ಕಿಲ್ಸು, ಅದನ್ನು ಮಾಡೋದಕ್ಕೆ ಡೈರೆಕ್ಟ್ ಟೀಚಿಂಗ್ ಹೆಲ್ಪ್ ಆಗುತ್ತೆ. Self directed learning. This strategy involves students learning the content at home through YouTube or internet, any materials you give it to them. This will be useful for class 5 and 8. Class 5 and 8 ಅಲ್ಲಿ ಮಕ್ಕಳಿಗೆ ಹೋಮ್ ವರ್ಕ್ ನೀವು ಕೊಡ್ತಿರಲ್ಲ, ಅದನ್ನು ಇಂಟರ್ನೆಟ್ ನೋಡಿ ಕಲ್ತ್ಕೊಳ್ಳಿ ಅಂತ ಹೇಳ್ಬೋದು, ಅಥವಾ ನೀವೇ ಕೊಡ್ಬೋದು. ಸೆಲ್ಫ್ ಸ್ಟಡಿ ಮಾಡೋದಕ್ಕೆ ನೀವು ಅಲ್ಲಿ ಪ್ರಾಕ್ಟೀಸ್ ಮಾಡಿಸ್ಬೇಕಲ್ಲಿ. That is very important thing you must develop. Primary ಸ್ಕೂಲಲ್ಲಿ ನಾಲ್ಕು ರೀಡಿಂಗ್ ಸ್ಕಿಲ್ಸ್ ಮಾಡಿದ್ರೆ, ಮಿಡ್ಲ್ ಸ್ಕೂಲ್ ಲೆವೆಲಲ್ಲಿ ಸೆಲ್ಫ್ ಸ್ಟಡಿ ಮಾಡೋದನ್ನು ಪ್ರಾಕ್ಟೀಸ್ ಮಾಡಿಸ್ಬೇಕು. ಇನ್ಕ್ವೈರಿ ಬೇಸ್ಡ್ ಲರ್ನಿಂಗನ್ನು ಸಹಿತ ಕ್ಲಾಸ್ 5 ಟು 8ಅಲ್ಲಿ ಮಾಡಿಸ್ಬೇಕು. ಗ್ರೂಪ್ ಸ್ಟಡಿಯನ್ನು ಮಾಡಿಸ್ಬೇಕು ಕ್ಲಾಸ್ 5 ಟು 8ಅಲ್ಲಿ. ಪ್ರಾಜೆಕ್ಟ್ ಮೆಥಡನ್ನು ಕ್ಲಾಸ್ 5 ಟು 8ಅಲ್ಲಿ ಮಾಡಿಸ್ಬೇಕು. ಪ್ರಾಬ್ಲಮ್ ಬೇಸ್ಡ್ ಲರ್ನಿಂಗನ್ನು ಕ್ಲಾಸ್ 5 ಟು 8ಅಲ್ಲಿ ಮಾಡಬೇಕು. ರೋಲ್ ಪ್ಲೇಯಿಂಗಲ್ಲಿ ಕ್ಲಾಸ್ 5 ಟು 8 ಮಾಡಬೇಕು. So all these things, especially self directed, inquiry based, group study, project learning, problem based, role playing should be practiced in class 5 to 8 using various subjects. You have 5 subjects. Each subject will require a special method. For example, English may be used for role playing, and social studies may be used for group study. Inquiry based learning may be used in science. Problem solving may be used in mathematics. So like this, self-directed study comes in all subjects. But when you come to class 10, then you have to pick up direct chalk and talk question answer technique for your students. Credits. ನಾನು ಈ ಒಂದು ವಿಡಿಯೋವನ್ನು ಮಾಡೋದಕ್ಕೆ, ಪ್ರೆಸೆಂಟೇಷನ್ ಮಾಡೋಕ್ಕೆ ಇಂಟರ್ನೆಟ್ನಿಂದ ಕೆಲವು ಇನ್ಫಾರ್ಮೇಷನ್ ತೊಗೊಂಡಿದ್ದೀನಿ. ಮತ್ತು ನನ್ನ ಎಕ್ಸ್ಪೀರಿಯನ್ಸ್ ಬೇಸ್ ಇದೆಯಲ್ಲ, 60-65 ವರ್ಷಗಳಿಂದ ನಾನು ಪಾಠ ಮಾಡ್ತಾ ಇದ್ದೀನಿ. 1960ನೇ ಇಸ್ವಿಯಿಂದ ಇಲ್ಲಿಯ ತನಕ ನಾನು ಪಾಠ ಮಾಡ್ತಿದ್ದೀನಿ. ಈಗ ಯೂಟ್ಯೂಬಲ್ಲೂ ಸಹಿತ ನಾನು ಆನ್ಲೈನ್ ಲೆಸನ್ಸ್ ಎಲ್ಲ ಮಾಡಿದ್ದೀನಿ. ನನ್ನ ಬೇಸಿಸ್, ಆ ಒಂದು ಎಕ್ಸ್ಪೀರಿಯನ್ಸ್ ಬೇಸಿಸ್ ಮೇಲೆ ಕೆಲವು ಇನ್ಫಾರ್ಮೇಷನ್ ಹೇಳಿದ್ದೀನಿ. ಅದು ನಿಮಗೆ ಎಷ್ಟು ಅನುಕೂಲವಾಗುತ್ತೋ ನನಗೆ ಗೊತ್ತಿಲ್ಲ. Thank you very much.